ಒಂದು ಕ್ಷೇತ್ರದಲ್ಲಿ ಆಗಿರುವಂಥ ಘಟನೆಗೆ ಎಸ್ I T ರಚನೆ ಮಾಡಿದ್ದಾರೆ ಇವತ್ತು. ಯಾವ ಥರ ತನಿಖೆ ಆಗಬೇಕು, ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ಯಾವ ಥರ ತನಿಖೆ ಮಾಡಬೇಕು, ಏನೆಲ್ಲ ಆಗಬೇಕು ಆ ಕ್ಷೇತ್ರದಲ್ಲಿ?
ಆ ಕ್ಷೇತ್ರಕ್ಕೆ ಆ ಮಯ ಹುಡುಗಿ ಮಹಿಳೆಗೆ ನಮ್ಮ ಅಕ್ಕ ಅವರಾಗಿದ್ದಾರೆ ಅವರು, ಅವರಿಗೆ ನ್ಯಾಯ ಸಿಗಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ಸರ್ಕಾರ ಕೂಡ ಸಪೋರ್ಟ್ ಮಾಡಬೇಕು, ತನಿಖೆ ಮಾಡಬೇಕು. ಮತ್ತು ಸಾಕ್ಷಿ ಸಿಕ್ಕಿದೆ ಇವಾಗ, ಆ ಸಾಕ್ಷಿ ಏನು ಬಾಯಿ ಬಿಡಿಸ್ಬೇಕು ಅವ್ರ ಹತ್ರ ಹೇಳಿ ಅವ್ರು ತೋರಿಸ್ತಾರೆ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತು ಅವ್ರಿಗೂ ಕೂಡ ಬೆದರಿಕೆ ಕೂಡ ಆಗ್ತಾ ಇದ್ದಾರೆ ಸಾಕ್ಷಿಗೆ.
ಹ್ಮ್
ಅದಕ್ಕೋಸ್ಕರ ಸರ್ಕಾರ ಅವ್ರಿಗೆ ಭದ್ರತೆ ಕೂಡ ಕೊಡಬೇಕು.
ಹ್ಮ್ ಹ್ಮ್ ಇಷ್ಟು ದಿನ ನಾನು ಎಸ್ I T ರಚನೆ ಕೊಡಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು. ಕೆಲವು ಸರ್ಕಾರ ಅಧಿಕಾರಿಗಳು ಯಾರು ಕೂಡ ಮುಂದೆ ಬರ್ತಾರೆ.
ಹಾಂ
ಇವತ್ತು ಕೂಡ ಮಧ್ಯಾಹ್ನ ಆಗಿದೆ, ಅನೌನ್ಸ್ ಆಗಿದೆ ತನಿಖೆ ಆಗುತ್ತೆ ಅಂತ.
ಹಾಂ
ತನಿಖೆ ಮಾಡಿದ್ರೆ ಯಾವ ಯಾವ ಥರ ಎಲ್ಲ ತನಿಖೆ ಮಾಡ್ಬೇಕು ಇದನ್ನ?
ತನಿಖೆ ಮಾಡಬೇಕಂದ್ರೆ ಅದೇ ಎಲ್ಲೆಲ್ಲಿ ಯಾರು ಹೂತಾಕಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅವರು.
ಹ್ಮ್ ಹ್ಮ್
ಸರ್ಕಾರ ಕೂಡ ಇದಕ್ಕೆ ಸಪೋರ್ಟ್ ಕೊಡಬೇಕು.
ಹ್ಮ್
ಯಾಕಂದರೆ ಈ ಒಂದು ಹೆಣ್ಣಿಗಾಗಿರೋ ಪ್ರಾಬ್ಲಮ್ಮು ಮತ್ತು ನಮ್ಮ ಅಕ್ಕ ತಂಗಿಯರು ಕೂಡ ಆಗ್ಬೋದು.
ಹ್ಮ್
ಅದಕ್ಕಾಗಿ ನಾವು ತನಿಖೆ ಮಾಡಬೇಕು ಸರ್ಕಾರ ಕೂಡ ಅಂತ ಹೇಳ್ಕೊಳ್ತೇವೆ.
ಕೆಲವು ಅಧಿಕಾರಿಗಳು ಬಂದು ರಾಜಕಾರಣಿಗಳು ಮೇಲಿಂದ ಏನಾರು ಒತ್ತಡ ಬಂದ್ರೆ ಅದು ಮಣಿಬೇಕು, ಅವರು ಏನ್ ಮಾಡ್ಬೇಕು, ಏನೆಲ್ಲ ಎಚ್ಚೆತ್ಕೋಬೇಕು ರಾಜಕಾರಣಿಗಳು. ಕೆಲವು ಒತ್ತಡ ಯಾಕೆ ಈಗ ಮಾಡಿಸ್ತಾರೆ ಅಂತ ಒತ್ತಡ ಏನಾರು ಏರಿದ್ರೆ.
ಹಾಂ, ಅದೇ ರೀತಿ ಬಿ ಜೆ ಪಿ ಸರ್ಕಾರ ಅವರು ಕೂಡ ಅಲ್ಲಿ ಅವರು ಕೂಡ ಸರ್ಕಾರ ಜೊತೆ ಮಿಂಗಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ಇದು ಮಾಡ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಯಾಕಂದ್ರೆ ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಹೆಣ್ಮಕ್ಳು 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 ಅಂತ ಹೇಳಿ ಬರ್ತಾರೆ. ಈಗ ಎಲ್ಲೋದ್ರು ಅವರೆಲ್ಲ? ಹ್ಮ್
ಇವಾಗ ಯಾರು ಇದು ಬರ್ತಾ ಇಲ್ಲ, ಇವಾಗ ನಾವೇ ಬರ್ತಾ ಇದ್ವಿ, ಮುಸ್ಲಿಮ್ಸರು ಬರ್ತಾರೆ, ಕ್ರಿಶ್ಚಿಯನ್ನು ಎಲ್ಲರೂ ಒಟ್ಟಿಗೆ ಆಗಿ ಆ ಒಂದು ಹುಡುಗಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಷ್ಟೆ.
ಹ್ಮ್ ಹ್ಮ್ ಓಕೆ. ಒಂದು ಕ್ಷೇತ್ರದಲ್ಲಿ ಆಗಿರುವಂಥ ಘಟನೆಗೆ ಎಸ್ I T ರಚನೆ ಮಾಡಿದ್ದಾರೆ ಇವತ್ತು. ಯಾವ ಥರ ತನಿಖೆ ಆಗಬೇಕು, ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ಯಾವ ಥರ ತನಿಖೆ ಮಾಡಬೇಕು, ಏನೆಲ್ಲ ಆಗಬೇಕು ಆ ಕ್ಷೇತ್ರದಲ್ಲಿ?
ಆ ಕ್ಷೇತ್ರಕ್ಕೆ ಆ ಮಯ ಹುಡುಗಿ ಮಹಿಳೆಗೆ ನಮ್ಮ ಅಕ್ಕ ಅವರಾಗಿದ್ದಾರೆ ಅವರು, ಅವರಿಗೆ ನ್ಯಾಯ ಸಿಗಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ಸರ್ಕಾರ ಕೂಡ ಸಪೋರ್ಟ್ ಮಾಡಬೇಕು, ತನಿಖೆ ಮಾಡಬೇಕು. ಮತ್ತು ಸಾಕ್ಷಿ ಸಿಕ್ಕಿದೆ ಇವಾಗ, ಆ ಸಾಕ್ಷಿ ಏನು ಬಾಯಿ ಬಿಡಿಸ್ಬೇಕು ಅವ್ರ ಹತ್ರ ಹೇಳಿ ಅವ್ರು ತೋರಿಸ್ತಾರೆ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತು ಅವ್ರಿಗೂ ಕೂಡ ಬೆದರಿಕೆ ಕೂಡ ಆಗ್ತಾ ಇದ್ದಾರೆ ಸಾಕ್ಷಿಗೆ.
ಹ್ಮ್
ಅದಕ್ಕೋಸ್ಕರ ಸರ್ಕಾರ ಅವ್ರಿಗೆ ಭದ್ರತೆ ಕೂಡ ಕೊಡಬೇಕು.
ಹ್ಮ್ ಹ್ಮ್ ಇಷ್ಟು ದಿನ ನಾನು ಎಸ್ I T ರಚನೆ ಕೊಡಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು. ಕೆಲವು ಸರ್ಕಾರ ಅಧಿಕಾರಿಗಳು ಯಾರು ಕೂಡ ಮುಂದೆ ಬರ್ತಾರೆ.
ಹಾಂ
ಇವತ್ತು ಕೂಡ ಮಧ್ಯಾಹ್ನ ಆಗಿದೆ, ಅನೌನ್ಸ್ ಆಗಿದೆ ತನಿಖೆ ಆಗುತ್ತೆ ಅಂತ.
ಹಾಂ
ತನಿಖೆ ಮಾಡಿದ್ರೆ ಯಾವ ಯಾವ ಥರ ಎಲ್ಲ ತನಿಖೆ ಮಾಡ್ಬೇಕು ಇದನ್ನ?
ತನಿಖೆ ಮಾಡಬೇಕಂದ್ರೆ ಅದೇ ಎಲ್ಲೆಲ್ಲಿ ಯಾರು ಹೂತಾಕಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅವರು.
ಹ್ಮ್ ಹ್ಮ್
ಸರ್ಕಾರ ಕೂಡ ಇದಕ್ಕೆ ಸಪೋರ್ಟ್ ಕೊಡಬೇಕು.
ಹ್ಮ್
ಯಾಕಂದರೆ ಈ ಒಂದು ಹೆಣ್ಣಿಗಾಗಿರೋ ಪ್ರಾಬ್ಲಮ್ಮು ಮತ್ತು ನಮ್ಮ ಅಕ್ಕ ತಂಗಿಯರು ಕೂಡ ಆಗ್ಬೋದು.
ಹ್ಮ್
ಅದಕ್ಕಾಗಿ ನಾವು ತನಿಖೆ ಮಾಡಬೇಕು ಸರ್ಕಾರ ಕೂಡ ಅಂತ ಹೇಳ್ಕೊಳ್ತೇವೆ.
ಕೆಲವು ಅಧಿಕಾರಿಗಳು ಬಂದು ರಾಜಕಾರಣಿಗಳು ಮೇಲಿಂದ ಏನಾರು ಒತ್ತಡ ಬಂದ್ರೆ ಅದು ಮಣಿಬೇಕು, ಅವರು ಏನ್ ಮಾಡ್ಬೇಕು, ಏನೆಲ್ಲ ಎಚ್ಚೆತ್ಕೋಬೇಕು ರಾಜಕಾರಣಿಗಳು. ಕೆಲವು ಒತ್ತಡ ಯಾಕೆ ಈಗ ಮಾಡಿಸ್ತಾರೆ ಅಂತ ಒತ್ತಡ ಏನಾರು ಏರಿದ್ರೆ.
ಹಾಂ, ಅದೇ ರೀತಿ ಬಿ ಜೆ ಪಿ ಸರ್ಕಾರ ಅವರು ಕೂಡ ಅಲ್ಲಿ ಅವರು ಕೂಡ ಸರ್ಕಾರ ಜೊತೆ ಮಿಂಗಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ಇದು ಮಾಡ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಯಾಕಂದ್ರೆ ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಹೆಣ್ಮಕ್ಳು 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 ಅಂತ ಹೇಳಿ ಬರ್ತಾರೆ. ಈಗ ಎಲ್ಲೋದ್ರು ಅವರೆಲ್ಲ?
ಇವಾಗ ಯಾರು ಇದು ಬರ್ತಾ ಇಲ್ಲ. ಇವಾಗ ನಾವೇ ಬರ್ತಾ ಇದ್ವಿ, ಮುಸ್ಲಿಮ್ಸರು ಬರ್ತಾರೆ, ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಿಗೆ ಆಗಿ ಆ ಒಂದು ಹುಡುಗಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಷ್ಟೆ.
ಹ್ಮ್ ಹ್ಮ್ ಓಕೆ. ಒಂದು ಕ್ಷೇತ್ರದಲ್ಲಿ ಆಗಿರುವಂಥ ಘಟನೆಗೆ ಎಸ್ I T ರಚನೆ ಮಾಡಿದ್ದಾರೆ ಇವತ್ತು. ಯಾವ ಥರ ತನಿಖೆ ಆಗಬೇಕು, ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ಯಾವ ಥರ ತನಿಖೆ ಮಾಡಬೇಕು, ಏನೆಲ್ಲ ಆಗಬೇಕು ಆ ಕ್ಷೇತ್ರದಲ್ಲಿ?
ಆ ಕ್ಷೇತ್ರಕ್ಕೆ ಆ ಮಯ ಹುಡುಗಿ ಮಹಿಳೆಗೆ ಆ ನಮ್ಮ ಅಕ್ಕ ಅವರಾಗಿದ್ದಾರೆ, ಅವರು ಅವರಿಗೆ ನ್ಯಾಯ ಸಿಗಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ಸರ್ಕಾರ ಕೂಡ ಸಪೋರ್ಟ್ ಮಾಡಬೇಕು, ತನಿಖೆ ಮಾಡಬೇಕು. ಮತ್ತು ಸಾಕ್ಷಿ ಸಿಕ್ಕಿದೆ ಇವಾಗ, ಆ ಸಾಕ್ಷಿ ಏನು ಬಾಯಿ ಬಿಡಿಸ್ಬೇಕು ಅವ್ರ ಹತ್ರ ಹೇಳಿ ಅವ್ರು ತೋರಿಸ್ತಾರೆ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತು ಅವ್ರಿಗೂ ಕೂಡ ಬೆದರಿಕೆ ಕೂಡ ಆಗ್ತಾ ಇದ್ದಾರೆ ಸಾಕ್ಷಿಗೆ.
ಹ್ಮ್
ಅದಕ್ಕೋಸ್ಕರ ಸರ್ಕಾರ ಅವ್ರಿಗೆ ಭದ್ರತೆ ಕೂಡ ಕೊಡಬೇಕು.
ಹ್ಮ್ ಹ್ಮ್ ಇಷ್ಟು ದಿನ ನಾನು ಎಸ್ I T ರಚನೆ ಕೊಡಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು. ಕೆಲವು ಸರ್ಕಾರ ಅಧಿಕಾರಿಗಳು ಯಾರು ಕೂಡ ಮುಂದೆ ಬರ್ತಾರೆ.
ಹಾಂ
ಇವತ್ತು ಕೂಡ ಮಧ್ಯಾಹ್ನ ಆಗಿದೆ, ಅನೌನ್ಸ್ ಆಗಿದೆ ತನಿಖೆ ಆಗುತ್ತೆ ಅಂತ.
ಹಾಂ
ತನಿಖೆ ಮಾಡಿದ್ರೆ ಯಾವ ಯಾವ ಥರ ಎಲ್ಲ ತನಿಖೆ ಮಾಡ್ಬೇಕು ಇದನ್ನ?
ತನಿಖೆ ಮಾಡಬೇಕಂದ್ರೆ ಅದೇ ಎಲ್ಲೆಲ್ಲಿ ಯಾರ್ಯಾರು ಹೂತಾಕಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅವರು.
ಹ್ಮ್ ಹ್ಮ್
ಸರ್ಕಾರ ಕೂಡ ಇದಕ್ಕೆ ಸಪೋರ್ಟ್ ಕೊಡಬೇಕು.
ಹ್ಮ್
ಯಾಕಂದರೆ ಈ ಒಂದು ಹೆಣ್ಣಿಗಾಗಿರೋ ಪ್ರಾಬ್ಲಮ್ಮು ಮತ್ತು ನಮ್ಮ ಅಕ್ಕ ತಂಗಿಯರು ಕೂಡ ಆಗ್ಬೋದು.
ಹ್ಮ್
ಅದಕ್ಕಾಗಿ ನಾವು ತನಿಖೆ ಮಾಡಬೇಕು ಸರ್ಕಾರ ಕೂಡ ಅಂತ ಹೇಳ್ಕೊಳ್ತೇವೆ.
ಕೆಲವು ಅಧಿಕಾರಿಗಳು ರಾಜಕಾರಣಿಗಳು ಮೇಲಿಂದ ಏನಾದ್ರು ಒತ್ತಡ ಬಂದ್ರೆ ಅದು ಮಣಿಬೇಕು, ಅವರು ಏನ್ ಮಾಡ್ಬೇಕು, ಏನೆಲ್ಲ ಎಚ್ಚೆತ್ಕೋಬೇಕು ರಾಜಕಾರಣಿಗಳು. ಕೆಲವು ಒತ್ತಡ ಯಾಕೆ ಈಗ ಮಾಡಿಸ್ತಾರೆ ಅಂತ ಒತ್ತಡ ಏನಾರು ಏರಿದ್ರೆ.
ಹಾಂ, ಅದೇ ರೀತಿ ಬಿ ಜೆ ಪಿ ಸರ್ಕಾರ ಅವರು ಕೂಡ ಅಲ್ಲಿ ಅವರು ಕೂಡ ಸರ್ಕಾರ ಜೊತೆ ಮಿಂಗಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ಇದು ಮಾಡ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಯಾಕಂದ್ರೆ ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಹೆಣ್ಮಕ್ಳು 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 ಅಂತ ಹೇಳಿ ಬರ್ತಾರೆ. ಈಗ ಎಲ್ಲೋದ್ರು ಅವರೆಲ್ಲ?
ಇವಾಗ ಯಾರು ಇದು ಬರ್ತಾ ಇಲ್ಲ. ಇವಾಗ ನಾವೇ ಬರ್ತಾ ಇದ್ವಿ, ಮುಸ್ಲಿಮ್ಸರು ಬರ್ತಾರೆ, ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಿಗೆ ಆಗಿ ಆ ಒಂದು ಹುಡುಗಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಷ್ಟೆ.
ಹ್ಮ್ ಹ್ಮ್ ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.